ಹೈಲಿ ಗುಬ್ಬಿ ಜ್ವಾಲಾಮುಖಿ ಸ್ಫೋಟ, ಭಾರತದವರೆಗೂ ತಲುಪಿದ ಬೂದಿಯ ಮೋಡ. ಹನ್ನೆರಡು ಸಾವಿರ ವರ್ಷಗಳ ಕಾಲ ನಿದ್ರಿಸ್ತಾ ಇದ್ದ ಒಂದು ದೈತ್ಯ ಜ್ವಾಲಾಮುಖಿ ಇದ್ದಕ್ಕಿದ್ದಂತೆ ಎಚ್ಚರಗೊಂಡ್ರೆ ಏನಾಗಬಹುದು? ಆಫ್ರಿಕಾದ ಮೂಲೆಯಲ್ಲಿ ಸಂಭವಿಸಿದ ಸ್ಫೋಟದ ಬೂದಿ ಸಾವಿರಾರು ಕಿಲೋಮೀಟರ್ ದೂರದ ಭಾರತದ ಆಕಾಶವನ್ನ ಆವರಿಸಲು ಕೇವಲ ಎರಡು ದಿನಗಳು ಸಾಕ. ಇದು ಕೇವಲ ಪ್ರಕೃತಿಯ ವಿಸ್ಮಯಾನ ಅಥವಾ ಮುಂಬರುವ ದೊಡ್ಡ ವಿಪತ್ತಿನ ಮುನ್ಸೂಚನೆನಾ? ಇಥಿಯೋಪಿಯಾದ ಆಫಾರ್ ಪ್ರದೇಶದಲ್ಲಿರುವ ಹೈಲಿ ಗುಬ್ಬಿ ಜ್ವಾಲಾಮುಖಿ ಸ್ಫೋಟ ಪ್ರಪಂಚದಾದ್ಯಂತ ವಿಜ್ಞಾನಿಗಳನ್ನ ಮತ್ತು ಜನಸಾಮಾನ್ಯರನ್ನ ಚಕಿತಗೊಳಿಸಿದೆ. ಈ ಘಟನೆ ಕೇವಲ ಭೌಗೋಳಿಕ ಬದಲಾವಣೆಯಲ್ಲ, ಬದಲಾಗಿ ಪರಿಸರ, ವಿಮಾನಯಾನ ಮತ್ತು ಮಾನವ ಇತಿಹಾಸದ ಮೇಲೂ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಈ ಸ್ಫೋಟ ಯಾಕಷ್ಟು ಮುಖ್ಯವಾಗಿದೆ? ಇದರ ಪರಿಣಾಮಗಳು ಭಾರತದ ಮೇಲೆ ಏನಿರಬಹುದು? ಈ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಪ್ರಯತ್ನ ಮಾಡೋಣ. ಇಥಿಯೋಪಿಯಾದ ಆಫಾರ್ ಪ್ರದೇಶದಲ್ಲಿರುವ ಹೈಲಿ ಗುಬ್ಬಿ ಜ್ವಾಲಾಮುಖಿ ಸುಮಾರು ಹನ್ನೆರಡು ಸಾವಿರ ವರ್ಷಗಳ ನಂತರ ಸ್ಫೋಟಗೊಂಡಿದೆ. ಇದು ಈಸ್ಟ್ ಆಫ್ರಿಕನ್ ರಿಫ್ಟ್ ಝೋನ್ನಲ್ಲಿದೆ. ಇದು ಭೂಮಿಯ ಅತ್ಯಂತ ಸಕ್ರಿಯ ಟೆಕ್ಟೋನಿಕ್ ಪ್ಲೇಟ್ ಗಡಿಗಳಲ್ಲಿ ಒಂದಾಗಿದೆ. ಈ ಸ್ಫೋಟದಿಂದ ಉಂಟಾದ ಬೂದಿಯ ಮೋಡ ಕೇವಲ ಆಫ್ರಿಕಾಗೆ ಸೀಮಿತವಾಗಿಲ್ಲ. ಗಾಳಿಯ ಚಲನೆಯೊಂದಿಗೆ ಸೇರಿ ಈ ಬೂದಿಯ ಮೋಡ ಕೆಂಪು ಸಮುದ್ರವನ್ನ ದಾಟಿ ಯೆಮೆನ್, ಒಮನ್, ಪಾಕಿಸ್ತಾನದ ಮಾರ್ಗವಾಗಿ ಭಾರತದ ದೆಹಲಿ ಮತ್ತು ಉತ್ತರ ಭಾರತದ ಕೆಲವು ಭಾಗಗಳವರೆಗೂ ತಲುಪಿದೆ. ಈ ಜ್ವಾಲಾಮುಖಿ ಶೀಲ್ಡ್ ಜ್ವಾಲಾಮುಖಿ ಪ್ರಕಾರಕ್ಕೆ ಸೇರಿದೆ. ಸಾಮಾನ್ಯವಾಗಿ ಶೀಲ್ಡ್ ಜ್ವಾಲಾಮುಖಿಗಳು ದೊಡ್ಡ ಸ್ಫೋಟವಿಲ್ಲದೆ ಲಾವವನ್ನ ನದಿಯಂತೆ ಹರಿಸತ್ತೆ. ಆದರೆ ಹೈಲಿ ಗುಬ್ಬಿಯ ವಿಷಯದಲ್ಲಿ ಅಪಾರ ಪ್ರಮಾಣದ ಬೂದಿ ಮತ್ತು ಹೊಗೆ ಹೊರಹೊಮ್ತಾ ಇರೋದು ವಿಜ್ಞಾನಿಗಳ ಕುತೂಹಲಕ್ಕೆ ಕಾರಣ ಆಗಿದೆ. ಸುಮಾರು ಹದಿನಾಲ್ಕು ಕಿಲೋಮೀಟರ್ ಎತ್ತರದವರೆಗೂ ಬೂದಿಯ ಮೋಡ ಹರಡಿದ್ದು ಇದು ವಾಯುಮಂಡಲದ ಮೇಲ್ಮೈಯನ್ನ ತಲುಪಿದೆ. ಈ ಘಟನೆ ಬಳಿಕ ವಿಮಾನಯಾನ ಮತ್ತು ಸುರಕ್ಷತೆ ಕುರಿತು ಚರ್ಚೆಗಳು ನಡೀತಿವೆ. ಜ್ವಾಲಾಮುಖಿಯ ಬೂದಿ ಸಿಲಿಕಾ, ಗಂಧಕದ ಡೈಆಕ್ಸೈಡ್ ಮತ್ತು ಇತರೆ ಸೂಕ್ಷ್ಮ ಕಣಗಳನ್ನ ಹೊಂದಿರುತ್ತೆ. ವಿಮಾನದ ಎಂಜಿನ್ಗಳು ಹೆಚ್ಚಿನ ತಾಪಮಾನದಲ್ಲಿ ಕಾರ್ಯನಿರ್ವಹಿಸುತ್ತೆ. ಈ ಬೂದಿ ಎಂಜಿನ್ ಒಳಗೆ ಹೋದ್ರೆ ಅದು ಕರಗಿ ಗಾಜಿನಂತಾಗಿ ಟರ್ಬೈನ್ ಬ್ಲೇಡ್ಗಳಿಗೆ ಅಂಟಿಕೊಳ್ಬಹುದು. ಇದು ಎಂಜಿನ್ ವೈಫಲ್ಯಕ್ಕೆ ಕಾರಣವಾಗಬಹುದು. ಈ ಕಾರಣಕ್ಕಾಗಿಯೇ ಡಿಜಿಸಿಎ ಮತ್ತು ಅಂತಾರಾಷ್ಟ್ರೀಯ ವಿಮಾನಯಾನ ಸಂಸ್ಥೆಗಳು ಈ ಮಾರ್ಗದಲ್ಲಿನ ವಿಮಾನಗಳ ಹಾರಾಟವನ್ನು ರದ್ದುಗೊಳಿಸಿವೆ ಅಥವಾ ಮಾರ್ಗ ಬದಲಾವಣೆ ಮಾಡಿವೆ. ದೆಹಲಿ ಮತ್ತು ಮುಂಬೈ ವಿಮಾನ ನಿಲ್ದಾಣಗಳ ಮೇಲೂ ಇದರ ಪರಿಣಾಮ ಉಂಟಾಗುವ ಸಾಧ್ಯತೆಗಳ ಬಗ್ಗೆ ಎಚ್ಚರಿಕೆ ವಹಿಸಲಾಗಿದೆ. ಪರಿಸರ ಮತ್ತು ಆರೋಗ್ಯದ ಮೇಲೂ ಪರಿಣಾಮ ಬಿದ್ದಿದೆ. ಈಗಾಗಲೇ ವಾಯು ಮಾಲಿನ್ಯದಿಂದ ತತ್ತರಿಸಿರುವ ದೆಹಲಿ ಮತ್ತು ಉತ್ತರ ಭಾರತದ ಪ್ರದೇಶಗಳಿಗೆ ಈ ಜ್ವಾಲಾಮುಖಿಯ ಬೂದಿ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಈ ಬೂದಿಯಲ್ಲಿ ಸಲ್ಫರ್ ಡೈಆಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ಇವು ಉಸಿರಾಟದ ತೊಂದರೆಗಳನ್ನ ಉಲ್ಬಣಗೊಳಿಸಬಹುದು. ಅಲ್ಲದೆ ಬೂದಿ ವಾತಾವರಣದಲ್ಲಿ ಹೆಚ್ಚು ಕಾಲ ಉಳಿದ್ರೆ ಅದು ಸೂರ್ಯನ ಬೆಳಕನ್ನ ತಡಿಬಹುದು ಮತ್ತು ಸ್ಥಳೀಯ ಹವಾಮಾನದಲ್ಲಿ ಅಲ್ಪಾವಧಿಯ ಬದಲಾವಣೆಗಳನ್ನ ಉಂಟು ಮಾಡಬಹುದು. ಈ ಘಟನೆ ಆಫ್ರಿಕಾ ಖಂಡ ಎರಡು ಭಾಗಗಳಾಗಿ ವಿಭಜನೆಯಾಗ್ತಿರುವ ಪ್ರಕ್ರಿಯೆಯ ಭಾಗವಾಗಿದೆ ಅಂತ ಭೂವಿಜ್ಞಾನಿಗಳು ಅಭಿಪ್ರಾಯ ಪಡ್ತಾರೆ. ಆಫ್ರಿಕನ್ ಪ್ಲೇಟ್ ಮತ್ತು ಸೋಮಾಲಿ ಪ್ಲೇಟ್ ಪರಸ್ಪರ ದೂರ ಸರಿತಿವೆ. ಈ ಪ್ರಕ್ರಿಯೆ ಲಕ್ಷಾಂತರ ವರ್ಷಗಳನ್ನ ತೆಗೆದುಕೊಳ್ಳುತ್ತೆ. ಆದರೆ ಹೆಲಿಗುಬ್ಬಿಯಂತಹ ಸ್ಫೋಟಗಳು ಈ ಪ್ರಕ್ರಿಯೆಯ ಜೀವಂತ ಸಾಕ್ಷಿಗಳಾಗಿವೆ. ಭವಿಷ್ಯದಲ್ಲಿ ಆಫ್ರಿಕಾದ ಈ ಭಾಗದಲ್ಲಿ ಹೊಸ ಸಾಗರ ಸೃಷ್ಟಿಯಾಗುವ ಸಾಧ್ಯತೆ ಇದೆ ಅನ್ನೋದನ್ನ ಇದು ನೆನಪಿಸುತ್ತೆ. ರವೀಶ್ ಕುಮಾರ್ ತಮ್ಮ ವಿಶ್ಲೇಷಣೆಯಲ್ಲಿ ಹನ್ನೆರಡು ಸಾವಿರ ವರ್ಷಗಳ ಹಿಂದಿನ ಇತಿಹಾಸವನ್ನ ಪ್ರಸ್ತಾಪಿಸ್ತಾರೆ.
ಇದು ಹೋಲೋಸಿನ್ ಯುಗದ ಆರಂಭ ಆಗಿತ್ತು. ಮಾನವನು ಬೇಟೆಗಾರನಿಂದ ಕೃಷಿಕನಾಗಿ ಬದಲಾಗ್ತಾ ಇದ್ದ ಕಾಲ ಅದು. ಇಂದು ನಾವು ಆಂಥ್ರೋಪೋಸಿನ್ ಯುಗದಲ್ಲಿದ್ದೇವೆ ಅಂತ ಹೇಳಲಾಗತ್ತೆ. ಅಂದ್ರೆ ಮನುಷ್ಯ ಪ್ರಕೃತಿಯನ್ನ ಬದಲಾಯಿಸ್ತಾ ಇರುವ ಯುಗ. ಆದರೆ ಜ್ವಾಲಾಮುಖಿಯಂತಹ ಘಟನೆಗಳು ಮಾನವನ ತಂತ್ರಜ್ಞಾನ ಮತ್ತು ಅಹಂಕಾರದ ಮುಂದೆ ಪ್ರಕೃತಿಯದ್ದೇ ಮೇಲುಗೈ ಅಂತ ಸಾಬೀತುಪಡಿಸತ್ತೆ. ನಾವು ಗಡಿಗಳನ್ನ ಎಳೆದುಕೊಂಡಿರಬಹುದು, ಆದರೆ ಪ್ರಕೃತಿಯ ವಿಕೋಪಗಳಿಗೆ ಯಾವುದೇ ಪಾಸ್ಪೋರ್ಟ್ ಅಥವಾ ವೀಸಾ ಬೇಕಿಲ್ಲ ಅನ್ನೋದಕ್ಕೆ ಇಥಿಯೋಪಿಯಾದ ಬೂದಿ ಭಾರತಕ್ಕೆ ಬಂದಿರೋದೇ ಸಾಕ್ಷಿ. ದೀರ್ಘಕಾಲೀನವಾಗಿ ನೋಡಿದ್ರೆ ಜ್ವಾಲಾಮುಖಿಯ ಬೂದಿ ಮಣ್ಣಿಗೆ ವರದಾನವಾಗಬಲ್ಲದು. ಇದರಲ್ಲಿರುವ ಖನಿಜಗಳು ಮಣ್ಣಿನ ಫಲವತ್ತತೆಯನ್ನ ಹೆಚ್ಚಿಸುತ್ತೆ. ಇತಿಹಾಸದಲ್ಲಿ ಜ್ವಾಲಾಮುಖಿ ಪೀಡಿತ ಪ್ರದೇಶಗಳು ನಂತರದ ದಿನಗಳಲ್ಲಿ ಅತ್ಯಂತ ಫಲವತ್ತಾದ ಕೃಷಿ ಭೂಮಿಗಳಾಗಿ ಮಾರ್ಪಟ್ಟ ಉದಾಹರಣೆಗಳಿವೆ. ಆದರೆ ತಕ್ಷಣದ ಪರಿಣಾಮವಾಗಿ ಇದು ಬೆಳೆಗಳ ಮೇಲೆ ಬೂದಿಯ ಪದರವನ್ನು ಹೊದಿಸಿ ದ್ಯುತಿಸಂಶ್ಲೇಷಣೆಗೆ ಅಡ್ಡಿಪಡಿಸಿ ಕೃಷಿಗೆ ಹಾನಿಯನ್ನು ಉಂಟು ಮಾಡಬಹುದು. ಹೈಲಿ ಗುಬ್ಬಿ ಜ್ವಾಲಾಮುಖಿ ಸ್ಫೋಟ ಕೇವಲ ಒಂದು ನೈಸರ್ಗಿಕ ವಿಕೋಪ ಅಲ್ಲ, ಇದೊಂದು ಎಚ್ಚರಿಕೆಯ ಗಂಟೆ. ನಾಲ್ಕು ಸಾವಿರದ ಐನೂರು ಕಿಲೋಮೀಟರ್ ದೂರದಲ್ಲಿ ನಡೆದ ಘಟನೆಯೊಂದು ನಮ್ಮ ದೈನಂದಿನ ಜೀವನದ ಮೇಲೆ, ನಾವು ಉಸಿರಾಡುವ ಗಾಳಿಯ ಮೇಲೆ ಮತ್ತು ನಮ್ಮ ಪ್ರಯಾಣದ ಮೇಲೆ ಹೇಗೆ ಪ್ರಭಾವ ಬೀರಬಲ್ಲದು ಅನ್ನೋದನ್ನ ಇದು ತೋರಿಸಿಕೊಟ್ಟಿದೆ. ಮಾನವನು ತಂತ್ರಜ್ಞಾನದಲ್ಲಿ ಎಷ್ಟೇ ಮುಂದುವರೆದಿದ್ದರೂ ಪ್ರಕೃತಿಯ ಪ್ರಚಂಡ ಶಕ್ತಿಯ ಮುಂದೆ ಆತ ಇನ್ನೂ ಅಸಹಾಯಕ. ಈ ಘಟನೆ ನಮಗೆ ಎರಡು ಮುಖ್ಯ ಪಾಠಗಳನ್ನು ಕಲಿಸುತ್ತೆ. ಮೊದಲನೇದಾಗಿ, ಭೂಮಿಯ ಭೂಗೋಳವು ಸ್ಥಿರವಾಗಿಲ್ಲ, ಅದು ನಿರಂತರವಾಗಿ ಬದಲಾಗ್ತಿದೆ. ಎರಡನೇದಾಗಿ, ಪರಿಸರ ಮಾಲಿನ್ಯ ಮತ್ತು ಹವಾಮಾನ ಬದಲಾವಣೆಯಂತಹ ಮಾನವ ನಿರ್ಮಿತ ಸಮಸ್ಯೆಗಳ ಜೊತೆಗೆ ನೈಸರ್ಗಿಕ ವಿಕೋಪಗಳು ಸೇರಿದಾಗ ಉಂಟಾಗುವ ಪರಿಣಾಮಗಳು ಊಹಾತೀತವಾಗಿರುತ್ತೆ. ಇಥಿಯೋಪಿಯಾದಿಂದ ಬಂದ ಬೂದಿಯ ಮೋಡ ಭೌಗೋಳಿಕ ಗಡಿಗಳು ಮನುಷ್ಯ ನಿರ್ಮಿತವಷ್ಟೇ ಹೊರತು ಪ್ರಕೃತಿಗೆ ಅವು ಅನ್ವಯಿಸೋದಿಲ್ಲ ಅನ್ನೋ ಸತ್ಯವನ್ನ ಮತ್ತೊಮ್ಮೆ ದೃಢಪಡಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.